ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಜನಿಸಿದ ಕೊಪ್ಪಳ ತಾಲೂಕಿನ ಹಲಿಗೇರಿ ಗ್ರಾಮದ ತುಂಬಾ ಬಡ ಕುಟುಂಬದ ಯುವಕ ದಾನಪ್ಪ ಹಲಿಗೇರಿ. ಇವರು ಮೂಲತಃ ಹಲಿಗೇರಿ ಗ್ರಾಮದವರು. ತಂದೆ ಮೈಲಾರಪ್ಪ, ತಾಯಿ ಹುಲಿಗೆಮ್ಮರವರ ಏಳನೇ ಮಗನಾಗಿ ಜನಿಸಿದ ಈ ಒಬ್ಬ ದಾನಪ್ಪ ಕೇವಲ ಓದಿದ್ದು ಮೂರನೇ ತರಗತಿ ಮಾತ್ರ. ತದನಂತರ ತಂದೆಯೊಂದಿಗೆ ಕುರಿ ಕಾಯಲು ಪ್ರಾರಂಭಿಸಿದ ದಾನಪ್ಪ ಹುಟ್ಟಿನಿಂದ ಸತತವಾಗಿ ಹದಿನಾರು ವರ್ಷಗಳ ಕಾಲ ಕುರಿ ಕಾಯುತ್ತಲೇ ಬಂದರು. ಕುರಿ ಕಾಯುವ ಆ ಒಂದು ಬದುಕಿನಲ್ಲಿ ಪಡಬಾರದ ಯಾತನೆ ಮತ್ತು ಕಷ್ಟವನ್ನ ಪಡ್ತಾರೆ ಆ ಒಂದು ದಾನಪ್ಪ ಎಂಬುವರು. ಆದರೆ ನಿಷ್ಠೆಯಿಂದ ದುಡಿದು ಕುರಿಗಳನ್ನು ಕಾಯುತ್ತಲೇ ಊರೂರಿಗೆ ಸಂಚರಿಸಿ ಜೀವನ ಕಟ್ಟಿಕೊಳ್ತಾ ಇದ್ರು ದಾನಪ್ಪ. ಕೋಳೂರು, ಮಂಗಳಾಪುರ, ವೀರಾಪುರ, ಹಲಿಗೇರಿ, ಗಬ್ಬೂರು, ಕರ್ಕಿಹಳ್ಳಿ, ಮಾದಿನೂರು, ಗಿನಿಗೇರಿ, ಅಲ್ಲಾನಗರ ಈ ರೀತಿ ಊರೂರಿಗೆ ಸಂಚರಿಸಿ ತಮ್ಮ ಬದುಕನ್ನು ಕಟ್ಟಿಕೊಳ್ತಾ ಇದ್ರು ದಾನಪ್ಪ. ಹಲ್ಲನಗರ ಗ್ರಾಮದಲ್ಲಿ ನಿಂಗಮ್ಮ ಗಂಡ ಸನ್ಯಪ್ಪ ಮಜ್ಜಿಗಿರವರ ಮನೆಯಲ್ಲಿ ಕುರಿ ಕಾಯುತ್ತಿರುವಾಗ ನಿಂಗಮ್ಮರವರು ನನ್ನನ್ನು ಸ್ವಂತ ಮಗನಂತೆ ನೋಡಿಕೊಳ್ತಾ ಇದ್ರು. ಮನೆಯ ಮಗನಾಗಿ ಅಲ್ಲಿ ನಾನು ದುಡಿದೆ, ಆ ತಾಯಿ ಋಣ ನನ್ನ ಕೈಯಿಂದ ತೀರ್ಸೋಕೆ ಆಗೋದೇ ಇಲ್ಲ ಅಂತ ದಾನಪ್ಪ ಭಾವುಕರಾಗಿ ಹೇಳಿದ್ದಾರೆ. ಹಲ್ಲನಗರ ಮಜ್ಗಿ ಕುಟುಂಬ ಒಳ್ಳೆಯ ನಿಸ್ವಾರ್ಥ ಕುಟುಂಬ ಎಂದು ಹಾಡಿ ಹೊಗಳಿದ್ದಾರೆ ದಾನಪ್ಪ. ಇದಾದ ಬಳಿಕ ದಾನಪ್ಪರವರಿಗೆ ಇಪ್ಪತ್ತೈದು ವರ್ಷಕ್ಕೆ ವಿವಾಹವಾಗುತ್ತೆ. ಅಲ್ಲಿಂದ ಹೊಸ ಜೀವನಕ್ಕೆ ಕಾಲಿಡುತ್ತಾರೆ ದಾನಪ್ಪ ಪತ್ನಿ ಯಲ್ಲಮ್ಮರವರು. ಬಡತನ ಹಸಿವು ತಾಂಡವಾಡ್ತಿದ್ದ ಆ ಒಂದು ಬದುಕಿನಲ್ಲಿ ಇಷ್ಟೆಲ್ಲ ಊರೂರು ಅಲೆದಾಡಿ ಬದುಕನ್ನ ಕಟ್ಟಿಕೊಳ್ಳುತ್ತಿದ್ದ ದಾನಪ್ಪರವರ ಬದುಕಿಗೆ ಅದೊಂದು ದಿನ ಯಾರ ಕಣ್ಣು ಬಿತ್ತು ಗೊತ್ತಿಲ್ಲ. ಕಾಯಿಲೆಯಿಂದ ಎಲ್ಲ ಕುರಿಗಳು ಸತ್ತು ಕೇವಲ ಇಪ್ಪತ್ತು ಕುರಿಗಳು ಮಾತ್ರ ಉಳಿಯುತ್ತವೆ. ಅಲ್ಲಿಂದ ಮನನೊಂದು ಆ ಇಪ್ಪತ್ತು ಕುರಿಗಳನ್ನ ಮಾರಿ ಎರಡು ಪ್ಲಾಟ್ ಖರೀದಿಸಿ ಮತ್ತೊಂದು ಅನುಭವದ ಹೊಸ ಜೀವನಕ್ಕೆ ಕಾಲಿಡ್ತಾರೆ ದಾನಪ್ಪ. ಮುದ್ದಾದ ಮೂರು ಜನ ಮಕ್ಕಳು. ಅವರ ವಿದ್ಯಾಭ್ಯಾಸ ಮುಂದುವರಿಸುತ್ತಾ ಜೈ ಕರುನಾಡು ರಕ್ಷಣಾ ಸೇನೆಯ ಸಹ ಕಾರ್ಯದರ್ಶಿಯಾಗಿ ಸಮಾಜದ ಅಂಕು ಡೊಂಕು ತಿದ್ದುವಲ್ಲಿ ಮುಂದಾಗ್ತಾರೆ. ಹಲವು ರಾಜಕೀಯ ಗಣ್ಯರಿಗೆ, ಸಮಾಜ ಸೇವಕರಿಗೆ ಕೊಪ್ಪಳದ ಸುತ್ತಮುತ್ತಲಿನ ಈ ಜನ ಮನ್ನಣೆ ಪಡೆಯುತ್ತಾರೆ ದಾನಪ್ಪರವರು. ಶ್ರೀಯುತ ದಾನಪ್ಪ ಅಲಗೇರಿರವರು ತಮ್ಮ ಬದುಕಿನ ಬಗ್ಗೆ ಇನ್ನಷ್ಟು ವಿಷಯಗಳನ್ನು ನಮ್ಮ ಮುಂದೆ ಹಂಚಿಕೊಂಡಿದ್ದಾರೆ. ಬನ್ನಿ ಕೇಳೋಣ.